Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ದಿನ ಕಳಶವನ್ನು ತೆಗೆಯಬಾರದು? ಆಪ್ಷನ್ ಎ ಸೋಮವಾರದಂದು, ಆಪ್ಷನ್ ಬಿ ಆದಿತ್ಯವಾರದಂದು, ಆಪ್ಷನ್ ಸಿ ಶನಿವಾರದಂದು, ಆಪ್ಷನ್ ಡಿ ಶುಕ್ರವಾರದಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರದಂದು ಕಲಶವನ್ನು ತೆಗೆಯಬಾರದು. ನಿಮ್ಮ ಎರಡನೆಯ ಪ್ರಶ್ನೆ, ದೇಹದಲ್ಲಿ ಕಡಿಮೆ ಕೂದಲಿದ್ದರೆ ಏನರ್ಥ? ಆಪ್ಷನ್ ಎ ಶ್ರೀಮಂತರು, ಆಪ್ಷನ್ ಬಿ ಧೈರ್ಯವಂತರು, ಆಪ್ಷನ್ ಸಿ ಕಂಜೂಸ್ಗಳು, ಆಪ್ಷನ್ ಡಿ ಆಲಸಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಲಸಿಗಳು. ನಿಮ್ಮ ಮೂರನೆಯ ಪ್ರಶ್ನೆ, ಆಂಜನೇಯನ ಬೆವರಿನಿಂದ ಹುಟ್ಟಿದ ಮಗ ಯಾರು? Option A Vikata, option B Jambumali, option C Makaradhwaja, option D Vidyunmali. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಕರಧ್ವಜ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಾನವರು ಯಾವ ಬಣ್ಣವನ್ನು ಅತಿ ಹೆಚ್ಚು ಬಳಸುತ್ತಾರೆ? ಆಪ್ಷನ್ ಎ ಕೆಂಪು ಬಣ್ಣವನ್ನು, ಆಪ್ಷನ್ ಬಿ ಹಳದಿ ಬಣ್ಣವನ್ನು, ಆಪ್ಷನ್ ಸಿ ಹಸಿರು ಬಣ್ಣವನ್ನು, ಆಪ್ಷನ್ ಡಿ ನೀಲಿ ಬಣ್ಣವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಸಿರು ಬಣ್ಣವನ್ನು ಮಾನವರು ಅತಿ ಹೆಚ್ಚು ಬಳಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಶ್ಯಾಂಪನ್ನು ಬಳಸಿದರೆ ಬೋಳು ತಲೆ ಉಂಟಾಗುತ್ತದೆ? Option A Dove, option B Pantene, option C L'Oreal, option D ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಆರನೆಯ ಪ್ರಶ್ನೆ, ನಾವು ಮರಣ ಹೊಂದುವಾಗ ನಮ್ಮ ಕಣ್ಣ ಮುಂದೆ ಏನು ಕಾಣಿಸುತ್ತದೆ? ಆಪ್ಷನ್ ಎ ತಾಯಿ, ಆಪ್ಷನ್ ಬಿ ತಂದೆ, ಆಪ್ಷನ್ ಸಿ ದೇವರು, ಆಪ್ಷನ್ ಡಿ ಹಳೆಯ ನೆನಪುಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳೆಯ ನೆನಪುಗಳು ಬರುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಮಾನವರು ಮೊದಲು ಸಾಕಿದ ಪ್ರಾಣಿ ಯಾವುದು? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ತೋಳ, ಆಪ್ಷನ್ ಡಿ ನರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೇಕೆಯು ಮಾನವರು ಮೊದಲು ಸಾಕಿದ ಪ್ರಾಣಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಗರ್ಭಿಣಿಯರು ಯಾವ ಕಾಳನ್ನು ತಿಂದರೆ ಎಲ್ಲ ವಿಟಮಿನ್ಗಳು ದೊರಕುತ್ತದೆ? ಆಪ್ಷನ್ ಎ ಹೆಸರುಕಾಳು, ಆಪ್ಷನ್ ಬಿ ಹುರುಳಿಕಾಳು, ಆಪ್ಷನ್ ಸಿ ಅವರೆಕಾಳು, ಆಪ್ಷನ್ ಡಿ ಬಟಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹೆಸರುಕಾಳು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಹೆಚ್ಚು ಬ್ರೆಡ್ಡನ್ನು ತಿಂದರೆ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಬೆನ್ನು ನೋವು, ಆಪ್ಷನ್ ಬಿ ತಲೆನೋವು, option C B P, option D sugar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಗರ್ ಬರುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಗರ್ಭಿಣಿಯರು ಯಾವ ಕಡೆಗೆ ಮಲಗಿದರೆ ಒಳ್ಳೆಯದು? ಆಪ್ಷನ್ ಎ ಉತ್ತರ ದಿಕ್ಕಿಗೆ, ಆಪ್ಷನ್ ಬಿ ಎಡಗಡೆಗೆ, ಆಪ್ಷನ್ ಸಿ ನೇರ, ಆಪ್ಷನ್ ಡಿ ಬಲಗಡೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಎಡಗಡೆಗೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಯಾರು ತುಪ್ಪವನ್ನು ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ನಿಶಕ್ತಿ ಹೊಂದಿರುವವರು, ಆಪ್ಷನ್ ಬಿ ಹೃದಯ ಸಮಸ್ಯೆ ಹೊಂದಿರುವವರು, ಆಪ್ಷನ್ ಸಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಡಿ ಬೆನ್ನು ನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ ಸಮಸ್ಯೆ ಇರುವವರು ತುಪ್ಪವನ್ನು ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ವಸ್ತುವನ್ನು ತವರು ಮನೆಯಿಂದ ಗಂಡನ ಮನೆಗೆ ತರಬಾರದು? ಆಪ್ಷನ್ ಎ ಬಟ್ಟಲು, option B gas stove, option C ಲೋಟ, ಆಪ್ಷನ್ ಡಿ ಅಕ್ಕಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಯಾಸ್ ಸ್ಟವ್ ಅನ್ನು ತವರು ಮನೆಯಿಂದ ಗಂಡನ ಮನೆಗೆ ತರಬಾರದು. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಬೆಲ್ಲದೊಂದಿಗೆ ಮೊಸರು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ರಕ್ತಹೀನತೆ ಬರುತ್ತದೆ, ಆಪ್ಷನ್ ಬಿ ಶುಗರ್ ಬರುತ್ತದೆ, ಆಪ್ಷನ್ ಸಿ ತೂಕ ಇಳಿಕೆಯಾಗುತ್ತದೆ, ಆಪ್ಷನ್ ಡಿ ಜ್ವರ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರಕ್ತಹೀನತೆ ಉಂಟಾಗುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಪ್ಲಾಸ್ಟಿಕ್ ಚೇರ್ನಲ್ಲಿ ಕುಳಿತುಕೊಂಡರೆ ಯಾವ ಕಾಯಿಲೆ ಬರುತ್ತದೆ? Option A B P, option B sugar, option C ಮೂಲವ್ಯಾಧಿ, ಆಪ್ಷನ್ ಡಿ ಮೆದುಳು ಜ್ವರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲಾಸ್ಟಿಕ್ ಚೇರ್ನಲ್ಲಿ ಹೆಚ್ಚಾಗಿ ಕುಳಿತುಕೊಂಡರೆ ಮೂಲವ್ಯಾಧಿ ಕಾಯಿಲೆ ಬರುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ವದನ ಎಂದರೆ ಏನರ್ಥ? ಆಪ್ಷನ್ ಎ ಮುಖ, ಆಪ್ಷನ್ ಬಿ ಕೈ, option C kidney, option D ಕಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮುಖವನ್ನು ವದನ ಎಂದು ಕರೆಯುತ್ತಾರೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.